ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿ ಪರಿವರ್ತಕಶಾಣಕಂಡೂಹು. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮ ಪುರಾಣದ ತೊಂಬತ್ತೊಂದನೆಯ ಅಧ್ಯಾಯದ ತೃತೀಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಜ್ಞಾನ ಮಾರ್ಗವನ್ನು ತ್ಯಜಿಸಿದ ಮಹಾಮುನಿಗಳಿಗೆ ತತ್ವಬೋಧೆಯನ್ನು ಉಂಟು ಮಾಡಲು ನಾರೀ ರೂಪವನ್ನು ಧರಿಸಿದ Vishnu ವಿನ ಸಂಗಡ ಶಿವನು ದೇವದಾರು ವನಕ್ಕೆ ಪ್ರವೇಶಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಬ್ರಹ್ಮದೇವನಿಂದ ಪ್ರಶ್ನಿಸಲ್ಪಟ್ಟ ಸಮಸ್ತ ಮುನಿಗಳು ಪರಮಾತ್ಮನಾದ ಆ ಬ್ರಹ್ಮದೇವನಿಗೆ ಹಿಂದೆ ನಡೆದ ಸಂಪೂರ್ಣ ವೃತ್ತಾಂತವನ್ನು ಶಿರದಲ್ಲಿ ನಮಸ್ಕಾರಾಂಜಲಿಯನ್ನು ಇಟ್ಟುಕೊಂಡು ವಿನಯದಿಂದ ಹೇಳಿಕೊಂಡರು. ಋಷಿಗಳು ಹೀಗೆಂದು ಹೇಳುತ್ತಾರೆ, ಅತ್ಯಂತ ಸುಂದರ ಮೂರ್ತಿಯಾದ ಒಬ್ಬ ಪುರುಷನು ಸರ್ವಾಂಗ ಸುಂದರಿಯಾದ ತನ್ನ ಭಾರ್ಯೆಯೊಡನೆ ನಗ್ನಾವಸ್ಥೆಯಲ್ಲಿಯೇ ನಮ್ಮ ದಾರುವನವನ್ನು ಪ್ರವೇಶಿಸಿದನು. ಆಗ ಆ ಪುರುಷನು ಸಮರ್ಥನಾಗಿ ತನ್ನ ದೇಹ ಸೌಂದರ್ಯದಿಂದ ನಾರಿಯರ ಗುಂಪನ್ನು ಮೋಹಗೊಳಿಸಿದನು ಮತ್ತು ಸುಂದರ ಕನ್ಯೆಯರಲ್ಲಿ ಪ್ರೇಮಾಂಕುರವನ್ನಿಟ್ಟಿರುವ ನಮ್ಮ ಕುಮಾರರನ್ನು ಕೂಡ ಅವನ ಭಾರ್ಯೆಯು ಮೋಹಗೊಳಿಸಿದಳು. ಅವನಿಗೆ ನಮ್ಮಿಂದ ಅನೇಕ ವಿಧವಾದ ಶಾಪಗಳು ಕೊಡಲ್ಪಟ್ಟವು. ಆದರೆ ಅವುಗಳೆಲ್ಲವೂ ಭಂಗಗೊಳಿಸಲ್ಪಟ್ಟವು. ಅನಂತರ ನಮ್ಮಿಂದ ಆ ಪುರುಷನು ಅತಿಶಯವಾಗಿ ಹೊಡೆಯಲ್ಪಟ್ಟನು ಮತ್ತು ಅವನ ಲಿಂಗವು ಕೀಳಲ್ಪಟ್ಟಿತು. ಕೂಡಲೇ ಭಗವಂತನಾದ ಆ ಪುರುಷನು ಭಾರ್ಯಾಸಹಿತನಾಗಿ ಅಲ್ಲಿಂದ ಅಂತರ್ಧಾನ ಹೊಂದಿದನು. ಲಿಂಗವು ಅದೃಶ್ಯವಾಯಿತು. ಕೂಡಲೇ ಸರ್ವ ಪ್ರಾಣಿಗಳಿಗೆ ಭಯವನ್ನು ಉಂಟುಮಾಡುವ ಘೋರವಾದ ಉತ್ಪಾತಗಳು ಕಂಡುಬಂದವು.
ಸ್ವಾಮಿಯೇ, ಆ ಪುರುಷನು ಯಾರು? ಪುರುಷೋತ್ತಮನೇ, ನಾವೆಲ್ಲರೂ ಭಯಗೊಂಡಿರುತ್ತೇವೆ. ಚ್ಯುತಿರಹಿತನೇ, ನಾವೆಲ್ಲರೂ ನಿನ್ನನ್ನು ಒಬ್ಬನನ್ನೇ ಶರಣು ಹೊಂದಿರುವೆವು. ನೀನು ಈ ಜಗತ್ತಿನಲ್ಲಿ ನಡೆಯುವ ಸರ್ವ ವಸ್ತುಗಳ ಚೇಷ್ಟಾ ವ್ಯಾಪಾರಗಳನ್ನು ತಿಳಿದಿರುತ್ತೀಯೆ. ಆದ್ದರಿಂದ ನಮ್ಮಲ್ಲಿ ಯೋಗ್ಯವಾದ ಅನುಗ್ರಹವನ್ನು ತೋರಿಸಿ ನಮ್ಮನ್ನು ರಕ್ಷಿಸು. ಈ ರೀತಿಯಾಗಿ ಮುನಿಗಳ ಸಂಘದಿಂದ ವಿಜ್ಞಾಪಿಸಲ್ಪಟ್ಟವನು ವಿಶ್ವರೂಪಿಯೂ ಮತ್ತು ಕಮಲಪುಷ್ಪದಲ್ಲಿ ಸಂಭವಿಸಿದವನೂ ಆದ ಬ್ರಹ್ಮದೇವನು ತ್ರಿಶೂಲ ಚಿಹ್ನದಿಂದ ಅಂಕಿತನಾದ ಈಶ್ವರನನ್ನು ಧ್ಯಾನಿಸಿ ಅಂಜಲಿಯನ್ನು ಕಟ್ಟಿಕೊಂಡು ಹೇಳಲಾರಂಭಿಸಿದನು. ಬ್ರಹ್ಮದೇವನು ಹೇಳುತ್ತಾನೆ, ಅಯ್ಯೋ, ನಿಮಗೆ ಈ ದಿನ ಸಮಸ್ತ ಪುರುಷಾರ್ಥಗಳನ್ನು ನಾಶ ಮಾಡುವ ಕಷ್ಟವು ಪ್ರಾಪ್ತವಾಯಿತು. ನಿಮ್ಮ ಬಲ, ನಿಮ್ಮ ತಪಶ್ಚರ್ಯೆಗಳಿಗೆ ಧಿಕ್ಕಾರವಿರಲಿ. ನಿಮ್ಮ ಈ ಉದ್ಯಮವು ವ್ಯರ್ಥವಾಯಿತು. ಪೂರ್ವಜನ್ಮಗಳ ಪುಣ್ಯಗಳ ಸಂಸ್ಕಾರದಿಂದ ಪ್ರಾಪ್ತವಾದ ನಿಧಿಗಳಲ್ಲೆಲ್ಲ ಉತ್ತಮವಾದ ಒಂದು ನಿಧಿಯು ಕಪಟ ಸದಾಚಾರವುಳ್ಳ ನಿಮ್ಮಿಂದ ಭ್ರಾಂತಿಗೊಂಡವರಾಗಿ ಉಪೇಕ್ಷೆ ಮಾಡಲ್ಪಟ್ಟಿತು. ಯೋಗಾಭ್ಯಾಸ ತತ್ಪರರು ಮತ್ತು ಯತಿಗಳು ಯತ್ನಪೂರ್ವಕವಾಗಿ ಯಾವ ಪರಮಾರ್ಥ ತತ್ವವನ್ನು ತಿಳಿಯಲು ಕಾಂಕ್ಷಿಸುವರೋ ಅಂತಹ ಪರಮಾರ್ಥ ಸ್ವರೂಪವನ್ನು ಹೊಂದಿ ನಿಮ್ಮಿಂದ ಉಪೇಕ್ಷೆ ಮಾಡಲ್ಪಟ್ಟಿತು. ವೇದಾಧ್ಯಯನ ತತ್ಪರರು ಯಾವ ಪರಮಾತ್ಮನ ಪ್ರಾಪ್ತಿಗೋಸ್ಕರ ವಿವಿಧ ಯಜ್ಞಗಳನ್ನು ಆಚರಿಸುವರೋ ಅಂತಹ ಮಹತ್ತಾದ ನಿಧಿಯನ್ನು ಹೊಂದಿ ಆ ನಿಧಿಯು ನಿಮ್ಮಿಂದ ಉಪೇಕ್ಷೆಯಿಂದ ಬಿಡಲ್ಪಟ್ಟಿತು. ಯಾವ ಪರಮಾತ್ಮನನ್ನು ಸತತವಾಗಿ ಅರ್ಚಿಸಿ ನಾನು ಈ ವಿಶ್ವ ನಿಯಾಮಕತ್ವವನ್ನು ಹೊಂದಿರುವೆನೋ ಅಂತಹ ಸ್ವಾಮಿಯಾದ ಪರಮನಿಧಿಯನ್ನು ಹೊಂದಿ ಭಾಗ್ಯಹೀನರಾದ ನೀವು ಉಪೇಕ್ಷೆ ಮಾಡಿದಿರಿ. ಯಾವ ಐಶ್ವರ್ಯವು ದಿವ್ಯವಾಗಿದೆಯೋ, ಯಾವುದು ಅಕ್ಷಯವಾಗಿದೆಯೋ ಅಂತಹ ಐಶ್ವರ್ಯಕ್ಕೆ ಪರಮಾಧಾರವಾದ ಮಹಾನಿಧಿ ರೂಪವಾದ ಬ್ರಹ್ಮವಸ್ತುವನ್ನು ಕಂಡು ಅದು ನಿಮ್ಮಿಂದ ವ್ಯರ್ಥವಾಗಿ ಕಳೆದುಕೊಳ್ಳಲ್ಪಟ್ಟಿತು.
ಈ ಪುರುಷನು ದೇವೋತ್ತಮನಾದ ಸ್ವಾಮಿಯು. ಇವನನ್ನು ಮಹೇಶ್ವರನೆಂದು ತಿಳಿಯಬೇಕು. ಉತ್ತಮನಾದ ಆ ಮಹೇಶ್ವರನ ಯಾವುದೊಂದು ಪರಮಪದವೂ ಲಭ್ಯವಾಗುವುದಿಲ್ಲ. ಮಹೇಶ್ವರನ ಪದವು ದೇವತೆಗಳಿಗಾಗಲಿ ಅಥವಾ ಮಹರ್ಷಿಗಳಿಗಾಗಲಿ ಹಾಗೂ ಪಿತೃಗಳಿಗೇ ಆಗಲಿ ಲಭ್ಯವಾಗುವುದಿಲ್ಲ. ಸಮಸ್ತ ಪ್ರಾಣಿಗಳಿಗೆ ಸಹಸ್ರ ಯುಗಗಳ ಅವಧಿಯಲ್ಲಿ ಪ್ರಳಯವು ಒದಗಿರಲು ಈ ಮಹೇಶ್ವರನು ಸಂಹಾರಕನಾದ ಕಾಲರೂಪಿಯಾಗಿ ಸರ್ವ ವಸ್ತುಗಳನ್ನು ಸಂಹಾರ ಮಾಡುವನು. ಈ ಮಹೇಶ್ವರನೇ ತನ್ನ ತೇಜೋ ಮಹಿಮೆಯಿಂದ ಸಕಲ ಪ್ರಜೆಗಳನ್ನು ಸೃಷ್ಟಿ ಮಾಡುತ್ತಾನೆ. ಈ ಮಹೇಶ್ವರನೇ ಚಕ್ರಪಾಣಿಯು ಶ್ರೀವತ್ಸ ಚಿಹ್ನೆಯಿಂದ ಅಲಂಕರಿಸಲ್ಪಟ್ಟವನೂ ಆಗಿ ಚಕ್ರವರ್ತಿಯಂತೆ ರಾಜ್ಯವನ್ನು ಪಾಲಿಸುವನು. ಈ ಮಹೇಶ್ವರನು ಕೃತಯುಗದಲ್ಲಿ ಯೋಗಾಭ್ಯಾಸಾಭಿಮಾನಿಯಾದ ದೇವನು, ತ್ರೇತಾಯುಗದಲ್ಲಿ ಯಜ್ಞಪುರುಷನು, ದ್ವಾಪರಯುಗದಲ್ಲಿ ಭಗವಂತನಾದ ಕಾಲಾತ್ಮನು ಮತ್ತು ಕಲಿಯುಗದಲ್ಲಿ ಧರ್ಮ ಚಿಹ್ನಾಲಂಕೃತನಾದ ಧರ್ಮದೇವ ಸ್ವರೂಪನೂ ಆಗಿರುವನು. ರುದ್ರನಿಗೆ ಮೂರು ಮೂರ್ತಿಗಳು ಇರುತ್ತವೆ. ಈ ಮೂರ್ತಿತ್ರಯದಿಂದ ಈ ವಿಶ್ವವು ವ್ಯಾಪಿಸಲ್ಪಟ್ಟಿದೆ. ತಮೋಗುಣಮಯವಾದ ಅಗ್ನಿಮೂರ್ತಿ, ರಜೋಗುಣಮಯವಾದ ಬ್ರಹ್ಮಮೂರ್ತಿ ಮತ್ತು ಸತ್ವಗುಣಮಯವಾದ ವಿಷ್ಣುಮೂರ್ತಿ. ಹೀಗೆ ಸ್ಮೃತಿಯು ಮೂರ್ತಿತ್ರಯವನ್ನು ಹೇಳುತ್ತದೆ. ಈ ತ್ರಿಮೂರ್ತಿಗಳಲ್ಲದೆ ಬೇರೊಂದು ಮೂರ್ತಿಯು ರುದ್ರನಿಗೆ ಇರುವುದೆಂದು ಸ್ಮರಿಸಲ್ಪಟ್ಟಿದೆ. ಆ ಮೂರ್ತಿಯು ದಿಗಂಬರವೂ ಮಂಗಳಕರವೂ ಶಾಶ್ವತವೂ ಆದುದು. ಯೋಗ ಮಹಿಮೆಯಿಂದ ಕೂಡಿದ ಪರಬ್ರಹ್ಮವು ಆ ನಾಲ್ಕನೆಯ ರುದ್ರಮೂರ್ತಿಯಲ್ಲಿ ಅಡಗಿರುವುದು. ಆ ಪುರುಷನ ಪಾರ್ಶ್ವದಲ್ಲಿದ್ದ ಅವನ ಭಾರ್ಯೆಯೆಂದು ನಿಮ್ಮಿಂದ ಹೇಳಲ್ಪಟ್ಟಿರುವ ನಾರಿಯು ಅನಾದಿಯೂ ಪರಮಾತ್ಮ ಸ್ವರೂಪನೂ ಆದ ಶ್ರೀಮನ್ನಾರಾಯಣ ಸ್ವಾಮಿಯೂ ಆಗಿರುವನು. ಅಂತಹ ನಾರಾಯಣನಿಂದಲೇ ಈ ವಿಶ್ವವೆಲ್ಲವೂ ಹುಟ್ಟಿದೆ. ಅವನಲ್ಲಿಯೇ ಲಯವನ್ನು ಹೊಂದುತ್ತದೆ. ಆ ಸ್ವಾಮಿಯೇ ಎಲ್ಲರನ್ನೂ ಮುಕ್ತರನ್ನಾಗಿ ಮಾಡುವನು ಮತ್ತು ಅವನೇ ಪರಮಗತಿ ರೂಪನಾಗಿರುವನು.
ಅಂತಹ ನಾರಾಯಣ ಮೂರ್ತಿಯು ಸಹಸ್ರ ಶಿರಗಳಿಂದಲೂ ಸಹಸ್ರ ನೇತ್ರಗಳಿಂದಲೂ ಮತ್ತು ಸಹಸ್ರ ಪಾದಗಳಿಂದಲೂ ವಿಶ್ವವನ್ನು ವ್ಯಾಪಿಸಿರುವ ಪೂರ್ಣರೂಪನೂ ಅದ್ವಿತೀಯ ಮುಖ್ಯ ತತ್ವರೂಪನೂ ಮತ್ತು ಅನಂತ ಸ್ವರೂಪನೂ ಆಗಿರುವನು. ಈ ನಾರಾಯಣನು ಜಲದಲ್ಲಿ ವಿಸರ್ಜಿಸಿದ ರೇತಸ್ಸು, ಭಗವಂತನು, ಮಾಯಾವಶನೂ ಮತ್ತು ಸರ್ವ ನಿಯಾಮಕನೂ ಆದ ಬ್ರಹ್ಮದೇವನಾಗಿರುವನು. ಅಂತಹ ಪ್ರಭುವು ಮೋಕ್ಷವನ್ನು ಆಕಾಂಕ್ಷಿಸುವ ಬ್ರಾಹ್ಮಣೋತ್ತಮರಿಂದ ವಿವಿಧ ಮಂತ್ರಗಳಿಂದ ಸ್ತುತಿಸಲ್ಪಡುತ್ತಾನೆ. ಕಲ್ಪಕಾಲದ ಅವಸಾನದಲ್ಲಿ ಈ ಪುರುಷೋತ್ತಮನಾದ ಪರಮಾತ್ಮನು ಸಮಸ್ತ ವಿಶ್ವವನ್ನು ಸಂಹಾರ ಮಾಡಿ Vishnu ವಿನ ಮಹಿಮ ರೂಪವಾದ ಪರಮಪದದಲ್ಲಿ ಯೋಗಾಮೃತಾನಂದವನ್ನು ಪಾನ ಮಾಡುತ್ತಾ ಶಯನ ಮಾಡುವನು. ಅಂತಹ ಪುರುಷನು ಜನ್ಮ ಹೊಂದುವುದಿಲ್ಲ, ಮರಣ ಹೊಂದುವುದಿಲ್ಲ ಮತ್ತು ವೃದ್ಧಿ ಕ್ಷಯ ಮುಂತಾದ ಯಾವ ವಿಕಾರಗಳನ್ನೂ ಹೊಂದುವುದಿಲ್ಲ. ಸರ್ವಜ್ಞನಾದುದರಿಂದ ವಿಶ್ವವನ್ನು ಸಾಕ್ಷಾತ್ಕರಿಸುತ್ತಿರುವನು. ಅನಾದಿಯಾದ ಈ ಪುರುಷನು ಅವ್ಯಕ್ತವಾದ ಮೂಲ ಪ್ರಕೃತಿಯೆಂದು ವೈದಿಕರಿಂದ ಸ್ತುತಿ ಮಾಡಲ್ಪಡುತ್ತಾನೆ. ಈ ಪುರುಷೋತ್ತಮನು ಪ್ರಳಯಾವಸ್ಥೆಯಾದ ನಿಶೆಯು ಕಳೆದ ತರುವಾಯ ಅಶೇಷ ಜಗತ್ತನ್ನು ಸೃಷ್ಟಿ ಮಾಡಲು ಇಷ್ಟವುಳ್ಳವನಾಗಿ ಬ್ರಹ್ಮನ ನಾಭಿಯಲ್ಲಿ ಜಗತ್ಕಾರಣವಾದ ತನ್ನ ವೀರ್ಯವನ್ನು ಇರಿಸುವನು. ಮುನಿಗಳೇ, ಸರ್ವ ದಿಕ್ಕುಗಳಲ್ಲಿ ವದನವುಳ್ಳವನು, ಮಹಾತ್ಮನು, ಪುರುಷಾಕಾರನು ಮತ್ತು ನಿರುಪಮನೂ ಆದ ನನ್ನನ್ನು ಜಲಮಯ ಗರ್ಭ ಸಂಭೂತನಾದ ಬ್ರಹ್ಮದೇವನೆಂದು ತಿಳಿಯಿರಿ. ಸರ್ವ ಪ್ರಾಣಿಗಳ ಜನಕನು, ದೇವೋತ್ತಮನು, ದೇವತೆಗಳಿಗೆ ದೇವತಾರೂಪಿಯೂ, ಸರ್ವಭೂತಗಳಿಗೆ ಈಶ್ವರನು ಮತ್ತು ಸಂಹಾರಕನೂ ಆದ ಸರ್ವೇಶ್ವರನನ್ನು ಅವನ ಮಾಯೆಯಿಂದ ಮೋಹಗೊಂಡಿರುವ ನೀವು ತಿಳಿಯಲಾರಿರಿ. ಆದಿ ಇಲ್ಲದವನು, ಷಡ್ಗುಣೈಶ್ವರ್ಯ ಸಂಪನ್ನನು, ಮಹಾದೇವನೂ ಆದ ಈ ಸ್ವಾಮಿಯು ಶ್ರೀಮನ್ನಾರಾಯಣನಿಂದ ಕೂಡಿದವನಾಗಿ ಸರ್ವ ವಿಶ್ವವನ್ನು ಸೃಷ್ಟಿ ಮಾಡುತ್ತಾನೆ ಹಾಗೂ ವಿಕಾರ ಹೊಂದಿಸುತ್ತಾನೆ.
ಆದುದರಿಂದ ಅಜ್ಞರಾದ ನೀವು ಹಿಂದೆ ಹಸ್ತಗತವಾದ ಯಾವ ನಿಧಿಯನ್ನು ಕಳೆದುಕೊಂಡಿರುವಿರೋ ಆ ಶಂಕರನನ್ನು ತಿಳಿದು ಕೈವಲ್ಯ ಪ್ರಾಪ್ತಿಗೆ ಅವನನ್ನು ಶರಣು ಹೊಂದಿರಿ. ಪೂಜ್ಯನಾದ ಬ್ರಹ್ಮದೇವನಿಂದ ಈ ರೀತಿಯಾಗಿ ಹೇಳಲ್ಪಟ್ಟಿರುವ ಮರೀಚಿ ಮುಂತಾದ ಮಹರ್ಷಿಗಳು ಶಾಂತಚಿತ್ತರಾಗಿ ವಿಭುವಾದ ಬ್ರಹ್ಮದೇವನನ್ನು ನಮಸ್ಕಾರ ಮಾಡಿ ಮತ್ತೆ ಪ್ರಶ್ನಿಸಿದರು. ಇತಿ ಶ್ರೀ ಕೂರ್ಮಪುರಾಣೆ ಉತ್ತರಾರ್ಧೆ ಏಕನವತಿತಮೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತೆರಡನೆಯ ಅಧ್ಯಾಯವಾದ ಮುನಿಗಳು Vishnu ವಿನ ಮೋಹಿನಿ ರೂಪವನ್ನು ನೋಡಿ ಮೋಹಕಳು ಕುಲಟೆಯೂ ಆದ ಭಾರ್ಯೆಯೊಡನೆ ಬಂದವನೆಂದು ಶಿವನನ್ನು ನಿಂದಿಸಿದುದು, ಶಿವನ ಲಿಂಗಪತನ ಮತ್ತು ಮುನಿಜನರ ತೀವ್ರ ತಪಶ್ಚರ್ಯೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.